ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ಜಿಲ್ಲೆಯ ಮಂಚೇಗೌಡನಕೊಪ್ಪಲು ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿವಿಧ ಯೋಜನೆಗಳ ಅಡಿ ನೂರಾರು ಮಂದಿ ನೋಂದಣಿ ಮಾಡಿಸಿಕೊಂಡರು. ಫಲಾನುಭವಿಗಳಿಗೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ವಿತರಿಸಲಾಯಿತು.
ಯೋಜನೆ ಬಂದಿರೋದಕ್ಕೆ
ದೂರದರ್ಶನದೊಂದಿಗೆ ಫಲಾನುಭವಿ ಮಂಗಳಮ್ಮ, ಅನಾರೋಗ್ಯಕ್ಕೆ ಒಳಗಾಗುವ ಬಡವರಿಗೆ ಆಯುಷ್ಮಾನ್ ಕಾರ್ಡ್ ಹೆಚ್ಚು ಉಪಯುಕ್ತವಾಗಲಿದೆ ಎಂದರು.
ಕಷ್ಟಪಡ್ತಾಯಿದ್ರು, ಹಾಸ್ಪಿಟ್ಲಿಗೆ ದುಡ್ಡಿಲ್ದೇ ಆ ಕಡೆ ಈ ಕಡೆ ಭಾರಿ ತುಂಬಾ ತೊಂದರೆಯಲ್ಲಿದ್ದರು. ಈ ಯೋಜನೆ ಬಂದಿದ್ದಕ್ಕೆ ಧನ್ಯವಾದಗಳು. ಇದು narendra modi ಮಾಡಿದ್ದಲ್ಲ. ಹೇಗೆ ಉಪಯೋಗಿಸ್ಕೊತೀರ ಅಂದರೆ ಅವ್ರವ್ರಿಗೆ ಏನೇನು ಪ್ರಾಬ್ಲಮ್ ಐತೆ, ಬ್ಯಾಂಕ್ಗಳಿದೆ, ಹಾಸ್ಪಿಟ್ಲಿದೆ, ದೊಡ್ಡ ದೊಡ್ಡ ಅಧಿಕಾರಿ ಇದೆ, ಕಾರ್ಪೊರೇಟ್ರುಗಳಿರ್ತಾರೆ, ಅವ್ರ ಮುಖಾಂತರ ಎಲ್ಲ ಪರ್ಚೇಸ್ ಮಾಡಿ ಹೋಗಬೇಕು.
ಸರ್ಕಾರದ ಗ್ಯಾರಂಟಿಗಳು
ಸೌಮ್ಯ, ದೇಶಾದ್ಯಂತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದ್ದು, ರಾಜ್ಯದಲ್ಲಿಯೂ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ ಎಂದರು.
ಅವರಿಗೆ ಹೇಗೆಲ್ಲ ಅನುಕೂಲಗಳನ್ನ ಬಳಸ್ಕೋಬೇಕು ಅನ್ನೋದನ್ನು ಇಲ್ಲಿ ಸಾಂಕೇತಿಕವಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅದರಲ್ಲಿ ನಮ್ಮ ಮಹಿಳೆಯರಿಗೆ ಉಜ್ವಲ ಯೋಜನೆ ಆಗಿರಬಹುದು, ಆಮೇಲೆ ಆಯುಷ್ ಭವನ್ ಕಾರ್ಡ್ ಆಗಿರಬಹುದು, ಅದ್ರ ಜೊತೆಗೆ ಹಿರಿಯ ನಾಗರಿಕರಿಗೆ ಮತ್ತು ಪೆನ್ಷನ್ ಆಗಿರಬಹುದು, ಯಾವ ಥರ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯಗಳನ್ನ ಹೇಗೆ ತಗೋಬೇಕು ಮತ್ತು ಅಕೌಂಟ್ ಹೇಗೆ ಓಪನ್ ಮಾಡಬೇಕು, ಝೀರೋ ಅಕೌಂಟ್ ಅನ್ನೋದನ್ನು.
ಕಡೆಯಿಂದ
ರಾಜೇಶ್ವರಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯದಿಂದ ಮಹಿಳೆಯರು ವಿವಿಧ ಉದ್ಯೋಗದಲ್ಲಿ ತೊಡಗಿ ಸ್ವಾವಲಂಬಿಗಳಾಗುತ್ತಿದ್ದಾರೆ ಎಂದರು.
ಗ್ಯಾಸ್ ಸಿಲಿಂಡ್ರು ಇಲ್ಲದವ್ರಿಗೆ, ಮಹಿಳೆಯರಿಗೆ, ಯಾರು ಸಿಲಿಂಡ್ರು ಇಲ್ಲದವ್ರಿಗೆ ಸಿಲಿಂಡ್ರನ್ನ ಕೊಡಿಸಿದ್ದಾರೆ. ಮತ್ತು ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ಹೆಲ್ತ್ ಕಡೆಯಿಂದ ಒಂದು ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಒಂದು ನಮಗೆ ಒಂದು ಬ್ಯಾಂಕಲ್ಲಿ ಲೋನ್ಗಳನ್ನು ಅಪ್ಲೈ ಮಾಡೋಕ್ಕೆ ಯಾರೂ ನಮಗೆ ಮಾಹಿತಿನ ಕೊಟ್ಟಿರಲಿಲ್ಲ. ಇಲ್ಲಿ ಬಂದು ನಮಗೆ ಮಾಹಿತಿನ ಕೊಟ್ಟಿದ್ದಾರೆ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ manager finance
SBI bank ವ್ಯವಸ್ಥಾಪಕರಾದ ಜಯಂತಿ ಸಂಪತ್ಕುಮಾರ್, ಗ್ರಾಮೀಣ ಪ್ರದೇಶಗಳ ಪ್ರಗತಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಯೋಜನೆ ಮುಟ್ಟಿಸುವುದೇ ರಥಯಾತ್ರೆಯ ಪ್ರಮುಖ ಉದ್ದೇಶವಾಗಿದೆ ಎಂದು ತಿಳಿಸಿದರು.
bank loan schemes, Svanidhi scheme, Vishwakarma scheme, stand up India, Mudra loan ಅದ್ರ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಪ್ಲಸ್ ವಿಮೆ ಸ್ಕೀಮ್ಸು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಜನ್ಧನ್ ಖಾತೆ ಮತ್ತು ಅಟಲ್ ಪೆನ್ಷನ್ ಯೋಜನಾ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ.